ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
When I claim that 10 kg local cow dung is required for 1 acre only, not as a manure, not as a fertilizer, as a best culture of the beneficial effective microorganisms.
ನಾನು 10 ಕೆಜಿ ಸಗಣಿ ಸಾಕು, ಗೊಬ್ಬರವಾಗಿ ಅಲ್ಲ, ಅದು ಸೂಕ್ಷ್ಮ ಜೀವಾಣುಗಳ ಉಪಯುಕ್ತ ಸೂಕ್ಷ್ಮ ಜೀವಾಣುಗಳ ಒಂದು ಹೆಪ್ಪು ಅಂತ ನಾನು ಪ್ರತಿಪಾದಿಸ್ತಾ ನಿಮಗೆ ಹೇಳ್ತಾ ಇದ್ದೀನಿ.
If you are utilizing 100 kg of the cow dung, you are getting 20 quintal per acre production. But if you are utilizing only 10 kg cow dung by the Jivamrutam, and you are getting same 20 kg, 20 quintal production per acre, then why 100 kg? Why 100 kg?
ನೀವು 100 ಕೆಜಿ ಸಗಣಿ ಹಾಕಿ 20 ಕ್ವಿಂಟಾಲು ಒಂದು ಬೆಳೆ ಬೆಳೆದಾಗ, ಅದನ್ನೇ ಕೇವಲ 10 ಕೆಜಿ ಸಗಣಿಯನ್ನು ಉಪಯೋಗಿಸ್ಕೊಂಡು ನೀವು ಅದೇ 20 ಕ್ವಿಂಟಾಲು ಆ ಬೆಳೆಯನ್ನು ಬೆಳೆಯೋಕೆ ಆಗುತ್ತೆ ಅಂತ ಅಂದಾಗ ಯಾಕೆ ಈ 100 ಕೆಜಿ ಬೇಕು? 10 ಕೆಜಿ ಸಾಕಲ್ಲವೇ?
I will give an example. 200 liter milk. How many?
200 litre ಹಾಲು.
In evening, mother is mixing 1 teaspoonful of the curd in that milk, 200 liter milk, as a best culture of the microorganism.
ನಿಮಗೊಂದು ಉದಾಹರಣೆ ಕೊಡ್ತೇನೆ. 200 ಲೀಟರ್ ಹಾಲು ಕೂಡ ನಮ್ಮ ತಾಯಿ ಎಷ್ಟಾಗ್ತಾಳೆ? ಕೇವಲ ಒಂದು ಚಮಚ ಮಾತ್ರ ಒಂದು ಮೊಸರನ್ನ ಹೆಪ್ಪಾಕ್ತಾಳೆ ಸಂಜೆ.
Next morning, entire 200 liter milk is converted into curd.
ಬೆಳಗ್ಗೆ ನೋಡಿದ್ರೆ ಚಮತ್ಕಾರ, ಪೂರ್ಣ 200 ಲೀಟರು ಆ ಹಾಲು ಕೂಡ ಮೊಸರಾಗಿದೆ.
In 1 teaspoonful of the curd as a culture, 500 crore of the lactobacillus. But next evening, next morning, uncountable lactobacillus are increased, uncountable.
ಸ್ನೇಹಿತರೆ, ನೀವು ಏನು ಹಾಕ್ತಿದ್ದೀರಾ ಈ ಹೆಪ್ಪೊಳಗೆ ಅಂತಂದ್ರೆ, 1 ಟೀ ಸ್ಪೂನ್ ಅಂದ್ರೆ ಕೇವಲ 5 ಗ್ರಾಮ್ ಅಷ್ಟು ಮೊಸರು. ಆ ಮೊಸರಲ್ಲಿ ನಿಮಗೆ 500 ಕೋಟಿಯಷ್ಟು ಲ್ಯಾಕ್ಟೋಬೆಸಿಲಸ್, ತುಂಬಾ ಮುಖ್ಯ, ಬರ್ಕಳಿ ಅದು. ನಿಮ್ಗೇನು ಜೀವಾಮೃತ ಅಂತ ಕೇಳ್ತಿರಲ್ಲ, ಇದು ಅತ್ಯಂತ ಮುಖ್ಯವಾದ ಉತ್ಕೃಷ್ಟವಾದ ಜೀವಾಣು ಬೇಕಾಗಿರೋದು ಖಂಡಿತವಾಗಿ.
That means to convert 200 liters of the milk into curd, only 1 teaspoonful of the curd is required as a culture. To convert 1 acre land into alive soil, fertile soil, only 10 kg cow dung is required as a culture.
ಹಾಲು ಹೆಪ್ಪಾಗಬೇಕು ಅಂದ್ರೆ ನಾವು ಕೇವಲ ಒಂದು 5 ಗ್ರಾಮ್ ಆಗುವಷ್ಟು ಅಂತ ಒಂದು ಚಮಚದಷ್ಟು ಹೆಪ್ಪಾಕ್ತಿವೋ, ಅದೇ ರೀತಿ ನೀವು 10 ಕೆಜಿ ಸಗಣಿಯನ್ನು ಹೆಪ್ಪಾಗಿ ನೀವು ಇಡೀ ಒಂದು ಎಕರೆಗೆ ಅದನ್ನ ನಾವು ಉಪಯುಕ್ತ ಜೀವಾಣುಗಳಾಗಿ ಅದನ್ನ ನಾವು ಒದಗಿಸಬಹುದು.
When you utilize 1 gram of the local cow dung, you are introducing in the soil 300 crore, that means 3,000 million of the beneficial active microorganisms.
ನೀವು 1 ಗ್ರಾಮ್ ಸಗಣಿನ ಭೂಮಿಗೆ ಹಾಕ್ತಾ ಇದ್ದೀರಿ ಅಂದ್ರೆ ಆ ಭೂಮಿಯನ್ನ 300 ಕೋಟಿ ಜೀವಾಣುಗಳಿಂದ ಸಮೃದ್ಧಿ ಮಾಡ್ತಾ ಇದ್ದೀರಾ, ಸಾಹುಕಾರನಾಗ ಮಾಡ್ತಾ ಇದ್ದೀರಾ. 300 ಕೋಟಿ ಜೀವಾಣುಗಳು, ಒಂದೇ ಒಂದು ಗ್ರಾಮ್ ಸಗಣಿ ನೀವು ಭೂಮಿಗೆ ಹಾಕ್ತೀರಿ ಅಂದಾಗ 300 ಕೋಟಿ ಜೀವಾಣುಗಳು ಕೊಟ್ಟು ಅದು ಸಮೃದ್ಧಿ ಮಾಡ್ತಿದ್ದೀರಾ.
And when you utilize 10 kg cow dung through the Jivamrutam, Ghana Jivamrutam in the soil, 30 lakh crore, 30 trillion, 30 Padma bacteria are introducing in the soil.
ನಾವು ಅದೇ ಯಾವಾಗ 10 ಕೆಜಿ ಸಗಣಿಯನ್ನ ಜೀವಾಮೃತ ಮೂಲವಾಗಿ ಅಥವಾ ಘನಜೀವಾಮೃತದ ಮೂಲವಾಗಿ ಭೂಮಿಗೆ ಕೊಡ್ತೀವೋ ಆ ಸಮಯದಲ್ಲಿ ನಾವು 30 ಲಕ್ಷ ಕೋಟಿ ಜೀವಾಣುಗಳು ಅಂದ್ರೆ 30 ಮಹಾಪದ್ಮಗಳನ್ನ ನಾವು ಜೀವಾಣುಗಳನ್ನ ನಾವು ಭೂಮಿಗೆ ಕೊಡ್ತಾ ಇದ್ದೀವಿ. ಅದು ಒಂದು ಸಂಖ್ಯಾಶಾಸ್ತ್ರ, ನಮ್ಮ ಪುರಾತನ ಸಂಖ್ಯಾಶಾಸ್ತ್ರದಲ್ಲಿ 10 ಲಕ್ಷ ಕೋಟಿ ಅನ್ನೋದಕ್ಕೆ ಒಂದು ಮಹಾಪದ್ಮ ಅಂತ ಅಂತೀವಿ.
In 20 minutes, 20 minutes, cell division is taken place. One bacteria become two bacteria.
ಪ್ರತಿ 21 ನಿಮಿಷದಲ್ಲಿ ಒಂದು ಜೀವಾಣು, ಏಕಕಣ ಜೀವಾಣುಗಳು ಒಡೆದು ಎರಡಾಗ್ತವೆ.
And within 40 hours, in 48 hours, uncountable macroorganisms which cannot be calculated by Finance Minister of India, uncountable macro are created in the soil.
1 ಗ್ರಾಮ್ ಒಂದು ಜೀವಾಣು ಪ್ರತಿ 21 ನಿಮಿಷಕ್ಕೆ ಕಣ ವಿಭಜನೆಯಾಗಿ ಎರಡಾಗ್ತವೆ. ನಿರಂತರವಾಗಿ ಈ ರೀತಿಯಾಗಿ 48 ಗಂಟೆ ಕಾಲಗಳಲ್ಲಿ ಎಷ್ಟು ಜೀವಾಣುಗಳಾಗ್ತವೆ ಅಂದ್ರೆ ಒಂದು ಜೀವಾಣು ಅಗಣಿತ, ನೀವು ಲೆಕ್ಕ ಮಾಡೋಕ್ಕಾಗಲಿಲ್ಲ. ಭಾರತ ದೇಶದ ಪ್ರಧಾನಮಂತ್ರಿಯವರು ಕೂಡ ಇದನ್ನ ಅಂಕಿಅಂಶದ ಲೆಕ್ಕವನ್ನು ಮಾಡ್ಲಿಕ್ಕೆ ಬರೋದಿಲ್ಲ.
That means when we utilize 10 kg cow dung as a culture, we are introducing in the soil uncountable, visible, invisible, unlimited count of the microorganisms in the soil.
ನಾವು ಯಾವಾಗ ಈ 10 ಕೆಜಿ ಸಗಣಿಯನ್ನು ಹೆಪ್ಪಾಗಿ ಭೂಮಿಗೆ ಉಪಯೋಗಿಸ್ತೀವೋ ಆಗ ಅಗಣಿತವಾದ ಕಣ್ಣು ಕಾಣುವಂತ, ಕಣ್ಣು ಕಾಣದಿರುವಂತ ಸೂಕ್ಷ್ಮಾಣು ಜೀವಿಗಳನ್ನ ನಾವು ಭೂಮಿಗೆ ಕೊಡ್ತಾ ಇದೀವಿ.
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ.